ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಸ್ವಂತ ವಾಕ್ಯಗಳು ಪಾರ್ಟ್ ಟೂ. ಸ್ವಂತ ವಾಕ್ಯಗಳು ಭಾಗ ಎರಡು, Own sentences part two. ಸ್ವಂತ ವಾಕ್ಯಗಳು ಭಾಗ ಎರಡು. ಸೊ ಫಸ್ಟ್ ಒನ್, ಒಂದು ವರ್ಡ್ ಬರ್ತೇನೆ ನೋಡಿ. ಏನಿದು? ಭಯ. ಭಯ means scare, scare or afraid, ಭಯ. ಒಂದು ಸೆಂಟೆನ್ಸ್ ಮೇಕ್ ಮಾಡ್ತೇನೆ. ಹಾವನ್ನು ನೋಡಿದಾಗ ಹಾವನ್ನು ನೋಡಿದಾಗ ನನಗೆ ಭಯವಾಗುತ್ತದೆ. ಕಂಪ್ಲೀಟ್ ಆಗಿದೆ ಸೆಂಟೆನ್ಸ್. ಹಾವನ್ನು ನೋಡಿದಾಗ ನನಗೆ ಭಯವಾಗುತ್ತದೆ. ಈ ಭಯ ಅನ್ನುವ ವರ್ಡ್ ಈ ವಾಕ್ಯದಲ್ಲಿ ಬರಲೇಬೇಕು ಕಂಪಲ್ಸರಿ. ಭಯ, ಹಾವನ್ನು ನೋಡಿದಾಗ ನನಗೆ ಭಯವಾಗುತ್ತದೆ. English, in English, I get scared when I see a snake. Second one, ತೊಂದರೆ. ತೊಂದರೆ ಮೀನ್ಸ್ ಟ್ರಬಲ್. ತೊಂದರೆ ಮೀನ್ಸ್ ಟ್ರಬಲ್. ಇನ್ನೊಬ್ಬರಿಗೆ ತೊಂದರೆ ಮಾಡಬಾರದು. ಸಿಂಪಲ್ ಸೆಂಟೆನ್ಸ್. ಇನ್ನೊಬ್ಬರಿಗೆ ತೊಂದರೆ ಮಾಡಬಾರದು. ಮಾಡಬಾರದು. Full stop. One should not disturb others. One should not disturb other others. ಭಯ, ಹಾವನ್ನು ನೋಡಿದಾಗ ನನಗೆ ಭಯವಾಗುತ್ತದೆ. ಐ ಭಯ, ಹಾವನ್ನು ನೋಡಿದಾಗ ನನಗೆ ಭಯವಾಗುತ್ತದೆ. I get scared when I see a snake. ತೊಂದರೆ, ಇನ್ನೊಬ್ಬರಿಗೆ ತೊಂದರೆ ಮಾಡಬಾರದು. One should not disturb others. So third one is ಗೆಳೆತನ.
ಗೆಳೆತನ. Very very important word also. ಗೆಳೆತನ. ಗೆಳೆತನ ಮೀನ್ಸ್ ಫ್ರೆಂಡ್ಶಿಪ್. ಗೆಳೆತನ ಮೀನ್ಸ್ ಫ್ರೆಂಡ್ಶಿಪ್. ನಮ್ಮ ಗೆಳೆತನ ಗಟ್ಟಿಯಾಗಿರಬೇಕು. ನಮ್ಮ ಗೆಳೆತನ ಗಟ್ಟಿಯಾಗಿರಬೇಕು. Full stop. ನಮ್ಮ ಗೆಳೆತನ ಗಟ್ಟಿಯಾಗಿರಬೇಕು means our friendship must be strong. Our friendship must be strong. Our friendship must be strong. Fourth one is ಸಾಹಸ. ಸಾಹಸ ಮೀನ್ಸ್ ಡೇರಿಂಗ್. ಓಕೆ, ಸಾಹಸ ಮೀನ್ಸ್ what? Daring. So ನಾನು ಬೆಟ್ಟ ಹತ್ತುವ ಸಾಹಸ ಮಾಡಿದೆ. ನಾನು ಬೆಟ್ಟ ಹತ್ತುವ ಸಾಹಸ ಮಾಡಿದೆ. ಮಾಡಿದೆ. ನಾನು ಬೆಟ್ಟ ಹತ್ತುವ ಸಾಹಸ ಮಾಡಿದೆ. I ventured or I dare to cli climb a mountain. I dare to climb a mountain. ಗೆಳೆತನ, ನಮ್ಮ ಗೆಳೆತನ ಗಟ್ಟಿಯಾಗಿರಬೇಕು. ಸಾಹಸ, ನಾನು ಬೆಟ್ಟ ಹತ್ತುವ ಸಾಹಸ ಮಾಡಿದೆ. Our friendship must be strong. I dare to climb a mountain. Yes, ನಾವು ಫಿಫ್ತ್ ಒನ್ ಕುಣಿದಾಡು. ಇದು ಸಾಧಾರಣವಾಗಿ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಬರುವಂತಹ ವರ್ಡ್ಸ್ಗಳಿದೆ. ಕುಣಿದಾಡು, ಕುಣಿದಾಡು. ಕುಣಿದಾಡು means like dance with joy. Dance with joy. Okay, yeah. So one sentence. ಹಬ್ಬದ ದಿನ ಸಂತಸದಿಂದ ಕುಣಿದಾಡಿದೆನು. ಹಬ್ಬದ ದಿನ, ಹಬ್ಬದ ದಿನ ಸಂತಸದಿಂದ ಕುಣಿದಾಡಿದೆನು. ಕುಣಿದಾಡಿದೆನು. ಹಬ್ಬದ ದಿನ ಸಂತಸದಿಂದ ಕುಣಿದಾಡಿದೆನು means I danced with joy on the festival day. I danced with joy on the festival on the festival day. Okay, on the festival day. Sixth one is sixth one is ದೇಶ. ಒಂದು ಸಿಂಪಲ್ ಸೆಂಟೆನ್ಸ್. ದೇಶ. ದೇಶ ಅಂದ್ರೇನು? Country. ಓಕೆ, ನಮ್ಮ ದೇಶ ಭಾರತ. ಒಂದು ಸಿಂಪಲ್ ಸೆಂಟೆನ್ಸ್. ನಮ್ಮ ದೇಶ ಭಾರತ. ಈಗ ಇಲ್ಲಿ ಭಾರತ ಅಂತ ಓನ್ ಸೆಂಟೆನ್ಸ್ ಕೊಟ್ಟರು ಕೂಡ ಈ ಸೆಂಟೆನ್ಸ್ ಆಗ್ತದೆ. ನಮ್ಮ ದೇಶ ಭಾರತ ಸೇಮ್ ಸೆಂಟೆನ್ಸ್ ಆಗ್ತದೆ. ಇಲ್ಲಿ ಭಾರತ ಇನ್ಸ್ಟೆಡ್ ಆಫ್ ದೇಶ ಭಾರತ ಅಂತ ಇಲ್ಲಿ ಕೊಟ್ಟರು ಕೂಡ ನೀವು ಬರಿಬೋದು ನಮ್ಮ ದೇಶ ಭಾರತ. ಇಲ್ಲಿ ದೇಶ ಅಂತ country ಕೊಟ್ಟಿದ್ದಾರೆ, ಸೊ ನಮ್ಮ ದೇಶ ಭಾರತ ಇದು ಕೂಡ ಆಗ್ತದೆ. ನಮ್ಮ ದೇಶ ಭಾರತ means our country is our country is India. Our country India. Our country is India. Fifth one, ಕುಣಿದಾಡು. ಹಬ್ಬದ ದಿನ ಸಂತಸದಿಂದ ಕುಣಿದಾಡಿದೆನು. ದೇಶ, ನಮ್ಮ ದೇಶ ಭಾರತ. I danced with joy on the festival day. Country, our country is India. So the seventh one is ಪ್ರವಾಸ. ಪ್ರವಾಸ. ಪ್ರವಾಸ ಮೀನ್ಸ್ ಟೂರ್. ಓಕೆ, ಟೂರ್. ನಾವು ಶಾಲೆಯಿಂದ ಪ್ರವಾಸ ಹೋಗಿದ್ದೆವು. ಪಾಸ್ಟ್ ಟೆನ್ಸ್ ಅಲ್ಲಿದೆ. ನಾವು ಶಾಲೆಯಿಂದ ಪ್ರವಾಸ ಹೋಗಿದ್ದೆವು. ಪಾಸ್ಟ್ ಟೆನ್ಸ್ ಅಲ್ಲಿದೆ. ಅಥವಾ ಇದನ್ನು ನಾವು ಹೋಗುತ್ತೇವೆ, ನಾವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಸಹ ಮಾಡ್ಬೋದು. ನಾವು ಶಾಲೆಯಿಂದ ಪ್ರವಾಸ ಹೋಗುತ್ತೇವೆ, ಇದು ಕೂಡ ಆಗ್ತದೆ. ಓಕೆ, ಪ್ರವಾಸ, ನಾವು ಶಾಲೆಯಿಂದ ಪ್ರವಾಸ ಹೋಗಿದ್ದೆವು. We went on a trip. We went on a trip from school. Okay, ಇದೊಂದು ಸೆಂಟೆನ್ಸ್. ಸೊ ಏಯ್ತ್ ಒನ್, ರೈತ.
ರೈತ. ರೈತ ಅಂದರೆ ಫಾರ್ಮರ್. ಒಂದು ಸೆಂಟೆನ್ಸ್ ನೋಡಿ, ರೈತರೇ ದೇಶದ ಬೆನ್ನೆಲುಬು. ರೈತರೇ ದೇಶದ ಬೆನ್ನೆಲುಬು ಅಂದರೆ farmers are the backbone of the country. Farmers are the backbone of the country. Yes, ನೋಡ್ಕೊಳ್ಳಿ. ನಾವು ಶಾಲೆಯಿಂದ ಪ್ರವಾಸ ಹೋಗಿದ್ದೆವು. ರೈತ, ರೈತರೇ ದೇಶದ ಬೆನ್ನೆಲುಬು. Farmers are the backbone of the country. ನಾವು ninth one is ninth one ಜಾತ್ರೆ. ಜಾತ್ರೆ. What do you mean by ಜಾತ್ರೆ? ಜಾತ್ರೆ means like fair. F A I R, fair. ಜಾತ್ರೆಗೆ ಹೋಗುವುದೆಂದರೆ ನನಗೆ ಇಷ್ಟ. ಜಾತ್ರೆಗೆ ಹೋಗುವುದೆಂದರೆ ನನಗೆ ಇಷ್ಟ. ಜಾತ್ರೆಗೆ ಹೋಗುವುದೆಂದರೆ ನನಗೆ ಇಷ್ಟ. Yeah, I like going to the fair. I like going to the fair. Tenth one, last one. ನಮಸ್ಕರಿಸು. ನಮಸ್ಕರಿಸು. ನಮಸ್ಕರಿಸು means like bow down or salute. Bow down or salute. ನಾನು ಗುರುಗಳಿಗೆ ನಮಸ್ಕರಿಸ್ತೇನೆ. ನಾನು ಗುರುಗಳಿಗೆ ನಮಸ್ಕರಿಸುತ್ತೇನೆ. So I salute the guru. I salute the teacher or guru. Yes. Ninth one, ಜಾತ್ರೆ. ಜಾತ್ರೆಗೆ ಹೋಗುವುದೆಂದರೆ ನನಗೆ ಇಷ್ಟ. ನಮಸ್ಕರಿಸು. ನಾನು ಗುರುಗಳಿಗೆ ನಮಸ್ಕರಿಸುತ್ತೇನೆ. Fair. I like going to the fair. Salute. I salute the teacher. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ಕಮೆಂಟ್ ಬಾಕ್ಸ್ ಓಪನಲ್ಲೇ ಇರ್ತದೆ. ನೀವು ನಿಮಗೆ ಯಾವುದು ಬೇಕು, what you want in Kannada, you can comment on that comment box. So I will upload, try to upload for that. So ನನ್ನ ಈ ಚಾನಲಲ್ಲೆಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.